ಅವರೇ ಹೇಳಿದ್ದಾರೆ ಷಡ್ಯಂತ್ರ ಅಂತ. ಅಂದ್ರೆ ಸರ್ಕಾರದಲ್ಲಿ ಇರೋರೇ ಷಡ್ಯಂತ್ರ ಅಂತ ಹೇಳ್ತಾರೆ. ಅಂದರೆ ಎಷ್ಟು ಮತ್ತು ಅವ್ರಿಗೇನೂ ಮಾಡ್ಲಿಕ್ಕಾಗ್ತದಿಲ್ಲ ಒಬ್ಬ ಉಪಮುಖ್ಯಮಂತ್ರಿಯಾಗಿ. ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇಲ್ಲ. ಸಂವಿಧಾನ ಏನು ಹೇಳ್ತದ? ನಾನು ಮಂತ್ರಿ ಇದ್ದೇನಪ್ಪ, ಈಗ ನಾನು ಹಿಂದೆ ಪಾರ್ಲಿಮೆಂಟ್ ಅಫೇರ್ಸ್ ನೋಡ್ತಾ ಇದ್ದೆ, ಕೋಲ್ ಮೈನ್ಸ್ ನೋಡ್ತಾ ಇದ್ದೆ, ಈಗ ನಾನು ಬೇರೆ ವಿಭಾಗ ನೋಡ್ತಾ ಇದ್ದೇನೆ. ನಾನು ಇನ್ನೊಬ್ಬ ವಿಭಾಗದ ಮಂತ್ರಿನ ಟೀಕೆ ಮಾಡ್ಲಿಕ್ಕೆ ಬರ್ತದೆ? ಸಂವಿಧಾನದಾಗ ಏನು ಹೇಳ್ತದೆ? ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇದು. ಈ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿಯನ್ನು ಬಿಟ್ಟು ಡಿ.ಕೆ. ಶಿವಕುಮಾರ್ ಅವರು ಇಷ್ಟು ಹೇಳ್ತಾರಂತಂದ್ರೆ ಹಂಗಾರೆ ಸರ್ಕಾರದಾಗ ಯಾರು ಮಾಡ್ತಾ ಇದ್ದಾರೆ ಇಂಥ ಕೆಲಸ? ಅವನು ಅರೆಸ್ಟ್ ಯಾಕೆ ಮಾಡಿಲ್ಲ ಕಾನೂನು ಪ್ರಕಾರವಾಗಿ? ಯಾವನಾರ ಬೇಕಾದರೂ ಹುಗಿಬೋದು, ಯಾವನೋ ಒಬ್ಬನ ಮರ್ಡರ್ ಮಾಡಿ. This is a deep conspiracy. Hindu ನಂಬಿಕೆಗಳನ್ನು ಕಮ್ಮಿ ಮಾಡಬೇಕು. ಆ ಮಂಜುನಾಥನ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀರಿ, ಧರ್ಮಸ್ಥಳಕ್ಕೆ ಯಾಕೆ ಹೋಗ್ತೀರಿ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಮಾಡುವಂಥ ಷಡ್ಯಂತ್ರ ಇದು.
ಅಲ್ಲಿ ಕಮ್ಯುನಿಸ್ಟ್ ಕೈವಾಡ ಇದೆ.